ಭಾವ, ನಾನೊಂದು ಮಾತನ್ನು ಹೇಳಲೆ? ದಿನೇ ದಿನೇ ಹೇಗೆ ಅನಂತ ನನ್ನಿಂದ ದೂರವಾಗುತ್ತಿದ್ದಾಳೋ ಅಷ್ಟೇ ನಾನು ಅವಳ ಪ್ರೀತಿಗೆ ಹತ್ತಿರವಾಗುತ್ತಿದ್ದೇನೆ ಎಂಬುದು ಅರ್ಥವಾಗುತ್ತಿದೆ. ನನಗೇನು ಅರ್ಥ ಆಗ್ತಿಲ್ಲ ಭಾವ, ನೀವೇ ಹೇಳಿ. ಇಷ್ಟು ದೂರ ಬಂದರೂ ನನ್ನ ಪ್ರೀತಿ ಇಲ್ಲಿಯೇ ನಿಂತು ಹೋಗುತ್ತದೆಯೇ?
ಹಾಗಾಗುವುದಿಲ್ಲ ಗೋವಿಂದ, ನಾನಿರುವೆನಲ್ಲ, ಬಾ ನನ್ನೊಟ್ಟಿಗೆ
ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಗುರುಗಳ ಮನೆಗೆ. ಈಗ ಯಾವ ಸಂಬಂಧವೂ ಮುರಿಯುವುದಿಲ್ಲ. ಈ ವಿವಾಹ ಮುರಿದು ಇನ್ನೊಂದು ವಿವಾಹ ನಡೆಯುತ್ತದೆ.
ನನ್ನ ಮದುವೆ ತಾನೇ ಮುರಿದು ಹೋಗುವುದು, ಹಾಗೂ ಪ್ರೀತಿ ಇಲ್ಲೇ ಮುಗಿದು ಹೋಗುವುದು.
ಅಯ್ಯೋ ಮೂರ್ಖ, ಇನ್ನೊಂದು ವಿವಾಹದ ಅರ್ಥವೇನೆಂದರೆ ನಿನ್ನ ವಿವಾಹ. ಅದಾಗದಿದ್ದರೂ ಸರಿ, ಆದರೆ ಈಗ ಅನಂತ ತನ್ನ ಇಚ್ಛೆಯ ಅನುಸಾರವೇ ವಿವಾಹ ಮಾಡಿಕೊಳ್ಳುತ್ತಾಳೆ.
ನನ್ನ ತಂಗಿ ವಧುವಾಗುವಳು. ನನ್ನ ತಂಗಿ ಜಗತ್ತಿನಲ್ಲಿ ಅತ್ಯಂತ ಸುಂದರ ವಧುವಾಗುವಳು. ಎಷ್ಟೊಂದು ಸಂಪತ್ತು, ಎಷ್ಟೊಂದು ವೈಭವ! ನಾಲ್ಕು ದಿಕ್ಕಿನಲ್ಲೂ ಕೈಗೊಬ್ಬರು ಕಾಲ್ಗೊಬ್ಬರು ಸೇವಕ ಸೇವಕಿಯರಿರುವರು. ವಜ್ರ ಮುತ್ತುಗಳಂತೂ ಲೆಕ್ಕವಿಲ್ಲದಷ್ಟು ಇರುವವು. ಹಾಗೂ ನನ್ನ ತಂಗಿ ಅನಂತ
ಸ್ವಾಮಿ, ನನ್ನ ಬಳಿ ಎರಡು ಸೂಚನೆಗಳಿವೆ. ಒಂದು ಒಳ್ಳೆಯದು, ಒಂದು ಕೆಟ್ಟದ್ದು. ಒಳ್ಳೆಯ ವಿಷಯವೇನೆಂದರೆ ಮುಂದಿನ ತಿಂಗಳು ನಿಮಗೆ 60 ವರ್ಷ ತುಂಬುತ್ತದೆ.
60 ವರ್ಷವಲ್ಲ, 50 ವರ್ಷ ವಯಸ್ಸಾಗಿರುವುದು. 60 ಎಲ್ಲರಿಗೂ ಹೇಳಿಕೊಂಡು ಬರಬೇಡ. ನೀನು ಸೌದಾಮಿನಿಗೆ ಹೇಳಲಿಲ್ಲ ತಾನೆ?
ಸೌದಾಮಿನಿ
ಅಂದ್ರೆ ನನ್ನ ಮಾತಿನ ಅರ್ಥವೇನೆಂದರೆ ಯಾವ ಯಾವ ಭಕ್ತರಿಗೆ ನನ್ನ ವಯಸ್ಸಿನ ಬಗ್ಗೆ ತಿಳಿದು ಬಂದಿದೆ. ಸರಿ ಬಿಡು. ಇನ್ನೊಂದು ಸೂಚನೆಯನ್ನು ಹೇಳು.
ಏನು?
ಕೆಟ್ಟ ಸೂಚನೆಯನ್ನು ಹೇಳಬೇಕೆಂದೆಲ್ಲ ಅದನ್ನು ಹೇಳು.
ಅದು ಅನಂತ ನಿಮ್ಮೊಟ್ಟಿಗೇನೋ ಮಾತನಾಡಬೇಕಿತ್ತಂತೆ.
ವರ್ಣಮಾಲಾ, ನನ್ನ ತಂಗಿ ಅನಂತಲಕ್ಷ್ಮಿಗೆ ನನ್ನೊಟ್ಟಿಗೆ ಮಾತನಾಡಬೇಕಿತ್ತೆ. ಏನು ಹೇಳಬೇಕೋ ಹೇಳು, ಏನು ಬೇಕಾದರೂ ಹೇಳು, ಏನನ್ನು ಕೇಳಬೇಕೋ ಕೇಳು, ನನಗೆ ಆದೇಶವನ್ನು ನೀಡು. ನಿನಗಿಂತ ಮುಖ್ಯವಾದದ್ದು ನಮಗೇನೂ ಇಲ್ಲ, ಹೇಳು.
ಅಣ್ಣ, ನಾವೇನು ಯೋಚಿಸುತ್ತಿದ್ದೇವೆಂದರೆ ನಾವು ಒಬ್ಬರೇ, ನಮ್ಮ ಜೀವನವೂ ಒಂದೇ, ನನಗಿರುವ ಅಣ್ಣನೂ ಒಬ್ಬರೇ, ನನ್ನ ಪ್ರೇಮವೂ ಒಂದೇ, ಎಲ್ಲವೂ ಒಂದೇ ಇರುವಾಗ ನನ್ನ ಜೀವನ ಸಂಗಾತಿ ಬೇರೊಬ್ಬರೇಕೆ ಅಣ್ಣ?
ಹಾ, ಅನಂತಲಕ್ಷ್ಮಿ, ನಾವು ನಿನ್ನ ಮದುವೆ ವಿಷಯದಲ್ಲಿ ಈ ನಿರ್ಣಯವನ್ನು ಏಕೆ ತೆಗೆದುಕೊಂಡಿದ್ದೇವೆ ಎಂದರೆ ನೀನು ಬಹಳಷ್ಟು ಖುಷಿಯಾಗಿರುವುದನ್ನು ನೋಡಬೇಕೆಂದು.
ನೀವು ನನ್ನನ್ನು ಖುಷಿಯಾಗಿ ನೋಡಲು ಇಚ್ಛಿಸುತ್ತಿದ್ದೀರಿ, ಆದರೆ ನನ್ನನ್ನು ನೋಡಲು ಇಚ್ಛೆ ಇಲ್ಲವೇ?
ಅನಂತ, ನೀವು ಯಾವುದೇ ಕೆಟ್ಟ ನಿರ್ಧಾರ ತೆಗೆದುಕೊಳ್ಳುವುದಿಲ್ಲ ತಾನೇ?
ಇಲ್ಲ ಅತ್ತಿಗೆ, ಯಾವುದರಿಂದ ನನ್ನ ಅಣ್ಣನಿಗೆ ಅವಮಾನವಾಗುವುದೋ ಆ ರೀತಿ ನಾನು ಯಾವುದೂ ಮಾಡುವುದಿಲ್ಲ.
ನೋಡು ಅನಂತಲಕ್ಷ್ಮಿ, ನೈನೇಶ್ವರ ರಾಯರಿಗೆ ಇರುಳುಗಣ್ಣು ಇರುವುದೇ ನಿನ್ನ ಸಮಸ್ಯೆಯಲ್ಲವೇ? ಏನಾಗುತ್ತದೆ? ಒಂದು ಕೆಲಸ ಮಾಡು, ಅದು ನೈನೇಶ್ವರನು ನಿನ್ನನ್ನು ಹಗಲಿನಲ್ಲಿ ನೋಡುತ್ತಾನೆ, ನೀನು ಅವನನ್ನು ಇರುಳಿನಲ್ಲಿ ನೋಡು.
ನನಗೆ ಅವನ ಬಗ್ಗೆ ಯಾವುದೇ ಸಮಸ್ಯೆ ಇಲ್ಲ. ನನಗೆ ನನ್ನ ಹೃದಯದ ಮೇಲೆಯೇ ಸಮಸ್ಯೆ. ಅದು ಬೇರೊಬ್ಬರನ್ನು ಪ್ರೀತಿಸುತ್ತಿದೆ.
ಈಗ ನಿನ್ನಿಷ್ಟ. ಆದರೆ ನಿನ್ನ ಅಣ್ಣ ಮಾತು ಕೊಟ್ಟಿದ್ದಾನೆ. ಪ್ರಾಣ ಹೋದರೂ ಚಿಂತೆ ಇಲ್ಲ, ಕೊಟ್ಟ ಮಾತು ಮೀರಬಾರದು. ಅಂದರೆ ನನ್ನ ಪ್ರಾಣತ್ಯಾಗದ ಸಮಯ ಬಂದಿದೆ.
ಇಲ್ಲ ಸ್ವಾಮಿ.
ನಾವು ನಮ್ಮ ಷಷ್ಠಿಪೂರ್ತಿ ಆಚರಿಸುವುದರಲ್ಲಿದ್ದೆವು. ಈಗ ಅದನ್ನು ಆಚರಿಸಲು ಇರುವುದಿಲ್ಲ.
ಇಲ್ಲ ಅಣ್ಣ, ನಾನು ನನ್ನ ಅಣ್ಣನಿಗೆ ಏನೂ ಆಗಲು ಬಿಡುವುದಿಲ್ಲ. ನಿಮ್ಮನ್ನು ಬಿಟ್ಟರೆ ನನಗೆ ಬೇರೆ ಯಾರೂ ಇಲ್ಲ. ಒಂದು ಮದುವೆಯಾಗಬೇಕು ಅಷ್ಟೇ ಅಲ್ಲವೇ?
ಈ ಮದುವೆ ಆಗುವುದಿಲ್ಲ.
ಏಕೆ ಆಗುವುದಿಲ್ಲ?
ಈ ಮದುವೆ ಆಗುವುದಿಲ್ಲ ಗುರುಗಳೇ.
ಮದುವೆಯ ಸಿದ್ಧತೆ ಆಗಿದೆ, ವಧುವರರು ಸಿದ್ಧರಾಗಿದ್ದಾರೆ, ನಾವೂ ಸಿದ್ಧವಾಗಿದ್ದೇವೆ. ಮದುವೆ ಏಕೆ ಆಗುವುದಿಲ್ಲ?
ಗುರುಗಳೇ, ಮದುವೆ ಎಂಬುದು ಒಂದು ಪವಿತ್ರ ಬಂಧನ, ವ್ಯಾಪಾರವಲ್ಲ. ತಂಗಿಯ ಒಪ್ಪಿಗೆ ಇಲ್ಲದೆ ಅಣ್ಣನು ಹೇಗೆ ಆ ಮದುವೆ ಮಾಡಬಲ್ಲ?
ಹೌದು ಸ್ವಾಮಿ, ಅವರು ಹೇಳುತ್ತಿರುವುದನ್ನು ಅರ್ಥ ಮಾಡಿಕೊಳ್ಳಿ.
ವರುಣಮಾಲ, ಪಂಡಿತ ರಾಮಕೃಷ್ಣ ಹೊರಗಿನವನು. ನಾವು ಈ ಮನೆಯವರು, ಅನಂತ ಈ ಮನೆಯವಳು. ಅವಳ ವಿಷಯದಲ್ಲಿ ನಮಗಿಂತ ಹೆಚ್ಚಾಗಿ ಯಾರು ಯೋಚನೆ ಮಾಡುತ್ತಾರೆ?
ಗುರುಗಳೇ, ಜಗತ್ತಿನಲ್ಲಿ ಯಾರು ತನ್ನ ತಂಗಿಯನ್ನು ಹೆಚ್ಚು ಪ್ರೀತಿಸುತ್ತಾರೆ ಎಂದು ನನಗೆ ಕೇಳಿದರೆ ನಾನು ನಿಸ್ಸಂದೇಹವಾಗಿ ಹೇಳುವೆ, ಅದು ನಮ್ಮ ಗುರು ತಾತಾಚಾರ್ಯರೆಂದು. ಹಾಗೆ ಇದನ್ನು ಹೇಳಲು ನನಗೆ ಹೆಮ್ಮೆಯಾಗುತ್ತದೆ. ನಿಮ್ಮ ತಂಗಿಗಾಗಿ ನಿಮಗಿಂತಲೂ ಸರಿಯಾಗಿ ಯೋಚಿಸಲು ಸಾಧ್ಯವೇ ಇಲ್ಲ ಗುರುಗಳೇ. ನಿಮ್ಮ ತಂಗಿಗೆ ಮದುವೆಯಾಗಬೇಕೆಂಬುದು ನನ್ನ ಆಶಯವೂ ಕೂಡ.
ಹೌದೇ?
ನನಗೆ ಒಬ್ಬ ಗುಣವಂತ ಯುವಕ ತಿಳಿದಿದ್ದಾನೆ.
ಅವನು ಶ್ರೀಮಂತನೇ?
ಹೌದು ಗುರುಗಳೇ, ಹೃದಯದಿಂದ ತುಂಬಾ ಶ್ರೀಮಂತ.
ಹೃದಯ ಶ್ರೀಮಂತಿಕೆಯಿಂದ ಏನಾಗುತ್ತದೆ?
ನೀವು ನಿಮ್ಮ ತಂಗಿಯನ್ನು ಎಷ್ಟು ಪ್ರೀತಿಸುತ್ತೀರಿ?
ನಿಸ್ಸಂದೇಹವಾಗಿ ಸಂಪೂರ್ಣ ಹೃದಯದಿಂದ.
ಅಂದರೆ ನಿಮ್ಮ ತಂಗಿಗಾಗಿ ನೀವು ಮಾಡಿಟ್ಟಿರುವ ಸಂಪತ್ತೆಂದರೆ ಪ್ರೀತಿಯಲ್ಲವೇ?
ಅಣ್ಣನ ಪ್ರೀತಿಯೇ ನನ್ನ ಸಂಪತ್ತು. ಹಾಗಾಗಿ ನಾನೇ ತುಂಬ ಶ್ರೀಮಂತೆ.
ಇದೆ, ಇದೇ ಸಂಪತ್ತೇ ಆ ಯುವಕನ ಬಳಿಯೂ ಇದೆ.
ಹಾ, ಸರಿ ಸರಿ. ಅವನ ಪ್ರತಿಷ್ಠೆಯ ಬಗ್ಗೆ ಹೇಳು.
ಆ ನಯನೇಶ್ವರನ ತಂದೆಗಿರುವ ಪ್ರತಿಷ್ಠೆಗಿಂತ ಹೆಚ್ಚು ಆ ಯುವಕನ ಭಾವನೆಗೆ ಇದೆ ಗುರುಗಳೇ.
ಯಾರು ಆ ಹುಡುಗ?
ಆ ಹುಡುಗ ಇಲ್ಲಿಗೆ ಏನಾದರೂ ಬಂದರೆ ನೀವು ಕೊಟ್ಟ ಮಾತಿಗೆ ಏನಾಗುವುದು ಗುರುಗಳೇ?
ಅದು ಅದು ಆ ಮಾತನ್ನು ನಾವು ಕೊಟ್ಟಿದ್ದೇವೆ, ಅದರ ಬಗ್ಗೆ ನಾವು ಯೋಚಿಸುತ್ತೇವೆ. ಆದರೆ ಆ ಹುಡುಗ ಯಾರೆಂದು ಹೇಳು.
ಇವನೇ ಗೋವಿಂದ.
ಇವನೇ ಗೋವಿಂದ? ಪಂಡಿತ ರಾಮಕೃಷ್ಣ, ಒಂದು ವೇಳೆ ಇಡೀ ಜಗತ್ತಿನಲ್ಲಿ ಗೋವಿಂದನನ್ನು ಬಿಟ್ಟು ನನ್ನ ತಂಗಿಯನ್ನು ಮದುವೆಯಾಗಲು ಯಾವವರನೂ ಸಿಗದೆ ಹೋದರೆ ಅಂತಹ ಸಮಯದಲ್ಲಿ ನಾನೇನು ಮಾಡುವೆ ಗೊತ್ತೇ? ನಾನು ಆ ಭಗವಂತನಲ್ಲಿ ವರ ಕೇಳುವೆ, ನನ್ನ ತಂಗಿ ಆಜೀವನ ಬ್ರಹ್ಮಚಾರಿಣಿ ಆಗಿರಲೆಂದು.
ಪಂಡಿತ ರಾಮಕೃಷ್ಣರೇ, ನನ್ನ ಅಣ್ಣ ನನ್ನ ಮದುವೆಯ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. ಹಾಗೂ ಇವರ ನಿರ್ಣಯವೇ ನನ್ನ ಭಾಗ್ಯ.
ಹೆಮ್ಮೆ ಇದೆ ನನಗೆ, ನಿನ್ನ ಮೇಲೆ ಹೆಮ್ಮೆ ಇದೆ ತಂಗಿ. ಕೇಳಿದೀಯಾ ಪಂಡಿತ ರಾಮಕೃಷ್ಣ? ಹಾಗೂ ನಾಳೆ ನಾವು ಆಸ್ಥಾನಕ್ಕೆ ಹೋಗಿ ಮಹಾರಾಜರನ್ನು ಸಹ ಆಹ್ವಾನಿಸುತ್ತೇವೆ. ಜೊತೆಗೆ ಒಂದು ಆಮಂತ್ರಣ ಪತ್ರದ ಮೇಲೆ ನಿಮ್ಮ ಹೆಸರು ಕೂಡ ಇರುತ್ತದೆ. ಹಾಗೂ ನಾವು ನಮ್ಮ ಷಷ್ಠಿ ಪೂರ್ತಿಯ ದಿನ ಈ ವಿವಾಹವನ್ನು ವಿಜೃಂಭಣೆಯಿಂದ ಮಾಡುತ್ತೇವೆ. ಸಾಧ್ಯವಾದರೆ ಅವಶ್ಯವಾಗಿ ನೀವು ಕೂಡ ಆ ಸಮಾರಂಭದಲ್ಲಿ ಭಾಗವಹಿಸಿ. ಧನ್ಯವಾದಗಳು.
ಭಾವ, ನನಗೆ ಒಂದು ಬಾರಿಯೂ ಮದುವೆ ಆಗಿಲ್ಲ, ಆದರೆ 3 ಬಾರಿ ಮುರಿದು ಹೋಗಿದೆ.
ಇಲ್ಲಿ ಕೇಳು ಮೂರ್ಖ ಗೋವಿಂದ, ನಿನ್ನ ಹಾಗೂ ಅನಂತಳ ಮದುವೆ ಖಂಡಿತವಾಗಿಯೂ ನಡೆದೇ ನಡೆಯುತ್ತದೆ ಹಾಗೂ ಇದನ್ನು ನಾನು ಮಾಡಿ ತೋರಿಸುವೆ.
ಆದ್ರೆ ಹೇಗೆ?
ಇಂದಿನ ಸಭೆ ಆರಂಭವಾಗಲಿ.
ಮಹಾರಾಜರೇ, ದೇವರ ಕೃಪೆಯಿಂದ ನಮ್ಮ ಜೀವನದಲ್ಲಿ ಶುಭ ಮುಹೂರ್ತದ ಗಳಿಗೆ ಬಂದಿದೆ. ಅದನ್ನು ನಿಮಗೆ ಹೇಳುತ್ತಾ ಅದರ ಮೊದಲ ಆಮಂತ್ರಣ ಪತ್ರಿಕೆಯನ್ನು ನಿಮಗೆ ನೀಡಲು ಇಚ್ಛಿಸುತ್ತೇನೆ.
ಅದ್ಭುತ ಗುರುಗಳೇ, ನಿಮ್ಮ ಪಾವನ ಕಂಠದಲ್ಲಿ ಶುಭ ಮುಹೂರ್ತದ ಬಗ್ಗೆ ತಿಳಿಯುವುದೇ ನಿಜಕ್ಕೂ ಒಂದು ಸಂತಸದ ವಿಷಯ.
ಮಹಾರಾಜರೇ, ಮಧ್ಯದಲ್ಲಿ ಮಾತನಾಡುತ್ತಿರುವುದಕ್ಕೆ ಕ್ಷಮಿಸಿ.
ಪಂಡಿತ ರಾಮಕೃಷ್ಣರೇ, ಮಧ್ಯೆ ಮಾತೇನೋ ಆಡಿದ್ದೀರಿ, ಈಗ ಅದರ ಕಾರಣವನ್ನೂ ಹೇಳಿ.
ಮಹಾರಾಜರೇ, ಪಂಡಿತ ರಾಮಕೃಷ್ಣರು ನಿಮಗೊಂದು ಸಮಸ್ಯೆಯನ್ನು ಹೇಳಲು ಬಯಸುತ್ತಿದ್ದಾರೆ. ಅದಕ್ಕೆ ನೀವು ನ್ಯಾಯವನ್ನು ಒದಗಿಸಬೇಕಾಗಿದೆ.
ಇದು ನ್ಯಾಯದ ವಿಷಯವೆಂದಾದರೆ ಇದರಲ್ಲಿ ತಡವಾಗಬಾರದು, ಹೇಳಿ.
ಆಗಲಿ ಮಹಾರಾಜರೇ. ಪಂಡಿತ ರಾಮಕೃಷ್ಣರೇ.
ಮಹಾರಾಜರೇ, ಕೆಲವು ದಿನಗಳ ಹಿಂದೆ ನಮ್ಮ ಆಸ್ಥಾನಕ್ಕೆ ಬಂದ ಸುಬ್ಬಾಶಾಸ್ತ್ರಿಯವರ ಬಗ್ಗೆ ನಿಮಗೆ ನೆನಪಿರಬೇಕಲ್ಲವೇ? ಅದೇ ಆ ವಿವಾಹದೂತ ಎಲ್ಲರ ಮದುವೆಯನ್ನು ಮಾಡಿಸುತ್ತಾನಲ್ಲ ಅವನು.
ಅದು ಸುಳ್ಳು ಹೇಳಿ. ಅವನಿಗೆ ಎಚ್ಚರಿಕೆಯನ್ನು ನೀಡಲಾಗಿತ್ತು.
ಹೌದು ಮಹಾರಾಜರೇ, ನಾವು ಆಗ ಅವರ ತಪ್ಪು ಕಾರ್ಯದ ಬಗ್ಗೆ ತಿಳಿದುಕೊಂಡಿದ್ದೆವು ಅಷ್ಟೇ. ಆದರೆ ಅವರ ಕಾರ್ಯಪದ್ಧತಿ ಹಾಗೂ ಒಂದು ಮದುವೆಯನ್ನು ಮಾಡಿಸಲು ಎಷ್ಟು ಸುಳ್ಳು ಹಾಗೂ ಮೋಸವನ್ನು ಮಾಡುತ್ತಾರೆ ಎಂದು ನಮಗೆ ತಿಳಿದಿರಲಿಲ್ಲ. ಮಹಾರಾಜರೇ, ನನ್ನ ಗಮನಕ್ಕೆ ಬಂದಿರುವ ವಿಷಯವನ್ನು ಇಡೀ ಆಸ್ಥಾನಕ್ಕೆ ತಿಳಿಸಬೇಕೆಂಬುದು ನನ್ನ ಇಚ್ಛೆ. ಹಾಗಾಗಿ ನಾನು ಸುಬ್ಬಶಾಸ್ತ್ರಿಗಳನ್ನು ಆಸ್ಥಾನಕ್ಕೆ ಕರೆತರಲು ಇಚ್ಛಿಸುತ್ತೇನೆ. ಅವರು ಈಗಾಗಲೇ ಇಲ್ಲಿಗೆ ಬಂದಿದ್ದಾರೆ.
ಹಾಗಿದ್ದರೆ ಅವರನ್ನು ಕರೆಯಿರಿ.
ಮಹಾರಾಜರಿಗೆ ಜಯವಾಗಲಿ.
ಮಹಾರಾಜರೇ, ಈ ಜಗತ್ತಿನಲ್ಲಿ ಪ್ರತಿಯೊಬ್ಬ ಮನುಷ್ಯ ತನ್ನ ಜೀವನವನ್ನು ನಿರ್ವಹಿಸಲು ಏನಾದರೂ ಒಂದು ಕಾರ್ಯವನ್ನು ಮಾಡುತ್ತಾನೆ. ಇವರು ಮದುವೆ ಮಾಡಿಸುವ ಕಾರ್ಯವನ್ನು ಮಾಡಿಸುತ್ತಾರೆ. ಇದು ಪುಣ್ಯ ಕಾರ್ಯವೇ.
ಆದರೆ ಅವರು ಅದರಲ್ಲಿ ಪಾಲಿಸಬೇಕಾದ ನಿಯಮವನ್ನು ಸರಿಯಾಗಿ ಪಾಲಿಸುತ್ತಿಲ್ಲ. ಆದರೆ ಕೇವಲ ದಕ್ಷಿಣೆಯ ಆಸೆಯಿಂದ ಬಹಳ ಚತುರತೆಯಿಂದ ಸುಳ್ಳುಗಳನ್ನು ಹೇಳಿ ಮೋಸ ಮಾಡಿ ವಿವಾಹ ಮಾಡಿಸುತ್ತಿದ್ದಾರೆ. ಮಹಾರಾಜರೇ, ಮೋಸ ಹಾಗೂ ಸುಳ್ಳಿನಿಂದ ಮಾಡಿಸಿದ ಮದುವೆಯು ಒಂದಲ್ಲ ಒಂದು ದಿನ ಮುರಿದು ಹೋಗುತ್ತದೆ. ಇದರಿಂದ ಇಬ್ಬರಿಗೆ ಪರಿಣಾಮ ಬೀರುವುದಿಲ್ಲ, ಆದರೆ ಎರಡು ಕುಟುಂಬ ಹಾಗೂ ಮಕ್ಕಳಿಗೂ ಇದರ ಪರಿಣಾಮ ಬೀರುವುದು. ಆದರೆ ಇವರಿಗೆ ಅದರ ಬಗ್ಗೆ ಯಾವುದೇ ಯೋಚನೆಯೂ ಇಲ್ಲ, ಇವರಿಗೆ ಯಾವ ಭಯವೂ ಇಲ್ಲ. ಈಗ ಇವರ ದುಸ್ಸಾಹಸ ಎಷ್ಟು ಮಿತಿ ಮೀರಿದೆ ಎಂದರೆ, ಈಗ ಇವರು ನಮ್ಮ ಗುರುಗಳನ್ನು ತಮ್ಮ ಮೋಸದ ಬಲೆಯಲ್ಲಿ ಬೀಳಿಸಿಕೊಂಡಿದ್ದಾರೆ. ಅಲ್ಲವೇ ಗುರುಗಳೇ?
ಹೌದು, ಆದರೆ ಆ ಸತ್ಯವೇನೆಂದರೆ
ಅದೇನೆಂದರೆ ಸುಬ್ಬಾಶಾಸ್ತ್ರಿಗಳು ಗುರುಗಳಿಗಾಗಿ ಒಂದು ಪ್ರಸ್ತಾಪ ತಂದಿದ್ದರು.
ಗುರುಗಳಿಗೆ? ಶ್ರೀಯುತ ಸುಬ್ಬಾಶಾಸ್ತ್ರಿಗಳೇ, ಖಂಡಿತವಾಗಿ ನೀವು ವಿಕ್ಷಿಪ್ತರಾಗಿದ್ದೀರಿ. ಇಲ್ಲದಿದ್ದರೆ ಗುರುಗಳಿಗೆ ಪ್ರಸ್ತಾಪ?
ಇಲ್ಲ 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 ಮಹಾರಾಜರೇ, ಕ್ಷಮಿಸಿ. ನನ್ನ ಮಾತಿನ ಅರ್ಥವೇನೆಂದರೆ ಗುರುಗಳಿಗಲ್ಲ, ಗುರುಗಳ ತಂಗಿ ಅನಂತಳಿಗಾಗಿ ಪ್ರಸ್ತಾಪ ತಂದಿದ್ದು ಅಲ್ಲವೇ ಗುರುಗಳೇ?
ಹಾ.
ಹಾ ಗುರುಗಳೇ, ಇವರು ನಿಮಗೆ ತಂದ ಸಂಬಂಧದ ಬಗ್ಗೆ ಸ್ವಲ್ಪ ವಿವರಿಸಿ.
ಅದು ಯಾವ ರೀತಿಯ ಸಂಬಂಧವನ್ನು ನಾವು ಅಪೇಕ್ಷಿಸಿದ್ದೆವೋ ಅದೇ ರೀತಿಯ ಸಂಬಂಧವೂ ಬಂದಿತು. ಹುಡುಗನ ಕುಟುಂಬ ಶ್ರೀಮಂತರೂ ಹಾಗೂ ಹುಡುಗ ಗುಣವಂತ.
ಇವರು ನಿಮಗೆ ಮೊದಲೇ ಹೇಳಿದ್ದರೆ ಆ ಹುಡುಗನಿಗೆ ಸೂರ್ಯಾಸ್ತದ ನಂತರ ಕಣ್ಣು ಕಾಣುವುದಿಲ್ಲವೆಂದು
ಇಲ್ಲ, ಅದು
ಹೇಳಿರಲಿಲ್ಲ. ಗುರುಗಳೇ, ಇಷ್ಟು ಮುಖ್ಯವಾದ ವಿಚಾರವೇ ನಿಮ್ಮಿಂದ ಮುಚ್ಚಿಟ್ಟಿದ್ದಾರೆ ಎಂದರೆ ಅವರು ಆ ಹುಡುಗನ ಬಗ್ಗೆ ಹೇಳಿರುವ ಇತರೆ ಗುಣಗಳು ನಿಜವೋ ಇಲ್ಲವೋ ಎಂದು ಹೇಗೆ ನಂಬುವುದು?
ಪಂಡಿತ ರಾಮಕೃಷ್ಣರೇ, ನೀವು ನಡೆದ ಘಟನೆಯನ್ನು ಸವಿಸ್ತಾರವಾಗಿ ಹೇಳಿ.
ಆಗಲಿ ಮಹಾರಾಜರೇ, ಅದಕ್ಕಾಗಿ ಇಬ್ಬರು ವ್ಯಕ್ತಿಗಳನ್ನು ಆಸ್ಥಾನಕ್ಕೆ ಕರೆಯಲು ಇಚ್ಛಿಸುವೆ. ಮಹಾರಾಜರೇ, ಇವರು ಕೋಟೇಶ್ವರರಾಯರು ಹಾಗೂ ಇವರ ಮಗ ನಯನೇಶ್ವರರಾಯರು. ನಯನೇಶ್ವರನ ಸಂಬಂಧವೇ ಅನಂತಳಿಗಾಗಿ ಬಂದದ್ದು. ದುರಾದೃಷ್ಟವಶಾತ್ ನಯನೇಶ್ವರನು ಇರುಳುಗಣ್ಣವನು ಮಹಾರಾಜರೇ. ಅದರಲ್ಲಿ ಇವರದ್ದೇನೂ ತಪ್ಪಿಲ್ಲ. ಆದರೆ ಈ ವಿಷಯವನ್ನು ಗುರುಗಳು ಹಾಗೂ ಅವರ ತಂಗಿಯಿಂದ ಮುಚ್ಚಿಡಲಾಯಿತು.
ಅದು
ಇಷ್ಟು ಉತ್ತೇಜಿತರಾಗಬೇಡಿ ಗುರುಗಳೇ, ನಾನು ಹೇಳುವುದನ್ನ ಕೇಳಿ. ಇವರು ನಿಮ್ಮಿಂದ ಬಹಳಷ್ಟು ವಿಷಯಗಳನ್ನು ಮುಚ್ಚಿಟ್ಟಿದ್ದಾರೆ.
ಹಾಗೂ ಇವರು ಮುಚ್ಚಿಟ್ಟಿದ್ದಕ್ಕೆ ಕಾರಣವೇನೆಂದರೆ, ನಿಮಗೆ ಇದು ತಿಳಿದರೆ ನೀವು ಈ ಸಂಬಂಧವನ್ನು ಮುರಿಯುತ್ತಿದ್ದಿರಿ ಅಲ್ಲವೇ ಗುರುಗಳೇ?
ಹೌದು, ಅದು ಇಲ್ಲ, ಹಾಗಲ್ಲ.
ಮಹಾರಾಜರೇ, ಈ ಮೂವರ ಪ್ರಕಾರ ಗುರುಗಳು ಕೇವಲ ಸಂಪತ್ತಿನ ಆಸೆಯಿಂದ ಅವರು ತನ್ನ ತಂಗಿಯ ಮದುವೆಯನ್ನು ಇವರೊಟ್ಟಿಗೆ ಮಾಡುತ್ತಾರೆಂದು.
ಇಲ್ಲ ಇಲ್ಲ, ಹಾಗೆ ಹಾಗೆ ಖಂಡಿತವಾಗಿಯೂ ಆಗಲು ಸಾಧ್ಯವಿಲ್ಲ.
ಗುರುಗಳೇ, ಈ ಮದುವೆಯ ಮುನ್ನ ಸುಬ್ಬಾಶಾಸ್ತ್ರಿ ಮೋಸ ಮಾಡುತ್ತಿದ್ದಾನೆಂದು ತಿಳಿದು ಬಂದದ್ದು ಒಳಿತೇ ಆಯಿತು. ಇಲ್ಲದಿದ್ದರೆ ಏನಾಗುತ್ತಿತ್ತು? ಮಹಾರಾಜರೇ, ಕೋಟೇಶ್ವರರಾಯ ಶ್ರೀಮಂತ ಹಾಗೂ ಹಣದ ಬಲದಿಂದ ತನ್ನ ಮಗನನ್ನು ಗುರುಗಳ ಅಳಿಯನನ್ನಾಗಿ ಮಾಡಲು ಹೊರಟ. ಸುಬ್ಬಾಶಾಸ್ತ್ರಿಗಳೇ, ಏನು ಅಂದುಕೊಂಡಿರಿ? ಗುರುಗಳಂತಹ ಮಹಾ ವಿದ್ವಾನ್, ಮಹಾಜ್ಞಾನಿ ಕೇವಲ ಹಣದ ಆಸೆಯಿಂದ ತನ್ನ ತಂಗಿಯ ಮದುವೆಯನ್ನು ನಿಮ್ಮಂತಹ ಸುಳ್ಳು ಹೇಳಿ ಸಂಬಂಧ ಬೆಳೆಸುವವರೊಟ್ಟಿಗೆ ಮಾಡುವರೆಂದು? ಹೇಳಿ ಗುರುಗಳೇ, ನೀವು ಹಾಗೆ ಮಾಡುವಿರೇ?
ಇಲ್ಲ ಇಲ್ಲ,
ನೀವು ನಿಮ್ಮ ತಂಗಿಯನ್ನು ಇಂತಹ ಮೋಸಗಾರರ ಮನೆಗೆ ಕಳಿಸುವಿರೇ? ಎಲ್ಲಿ ಮೊದಲ ಬಾರಿ ನಿಮಗೆ ಇಷ್ಟು ದೊಡ್ಡ ಅನ್ಯಾಯವನ್ನು ಮಾಡಿದರೋ ಹಾಗೆ ಇನ್ನೊಂದು ಬಾರಿ ನಿಮ್ಮ ತಂಗಿ ಜೀವನ ಪರ್ಯಂತ ನನ್ನ ಅಣ್ಣ ಇಂತಹ ಮೋಸಗಾರರ ಮನೆಗೆ ನನ್ನನ್ನು ಏಕೆ ಕಳುಹಿಸಿದರು ಎಂದು ಯೋಚಿಸುವಳು.
ನನ್ನ ತಂಗಿ ಹೀಗೆ ಯೋಚಿಸುವಂತೆ ಮಾಡುತ್ತಿದ್ದಿರೇ ಸುಬ್ಬಾಶಾಸ್ತ್ರಿಗಳೇ?
ಯಜಮಾನರೇ, ನಾನು ನಿಮಗೆ ನಂತರದಲ್ಲಿ ಎಲ್ಲ.
ಸುಮ್ಮನಿರು. ನೀನು ನನಗೆ ಮೋಸ ಮಾಡಿರುವೆ. ನಿನಗೆ ಆಸ್ಥಾನದಲ್ಲಿ ಮಾತನಾಡುವ ಅಧಿಕಾರವೇ ಇಲ್ಲ. ಇನ್ನು ಒಂದು ಶಬ್ದವನ್ನು ಮಾತನಾಡಿದರೂ ಸಾಕು. ನನ್ನನ್ನು ನನ್ನ ತಂಗಿಯ ದೃಷ್ಟಿಯಲ್ಲಿ ಕೀಳಾಗಿ ಕಾಣುವಂತೆ ಮಾಡಿದೀಯಾ. ಮದುವೆಯನ್ನು ಆಟವೆಂದುಕೊಂಡು ಮುಗ್ಧ ಜನರ ಜೀವನದಲ್ಲಿ ಆಟವನ್ನಾಡುತ್ತಿರುವೆಯಾ?
ಸತ್ಯ ಹೇಳಿದಿರಿ ಗುರುಗಳೇ.
ಮಹಾರಾಜರೇ, ನನ್ನದೊಂದು ವಿನಂತಿ. ಈ ವ್ಯಕ್ತಿಗೆ ಎಂತಹ ಶಿಕ್ಷೆಯನ್ನು ನೀಡಬೇಕೆಂದರೆ ಅದನ್ನು ನೋಡಿದವರು ಮತ್ತೆಂದೂ ಈ ತಪ್ಪನ್ನು ಮಾಡಲು ಯೋಚಿಸಲೂ ಬಾರದು.
ಗುರುಗಳೇ, ಇದೆಂಥ ಕೆಲಸ ಮಾಡಿದ್ರಿ ನೀವು? ನೀವು ಗಿಣಿರಾಮನ್ ತರ ಇರೋ ಬರೋ ಸತ್ಯ ಎಲ್ಲಾನು ಹೇಳ್ಬಿಟ್ರಲ್ಲ. ಈಗ ಈ ಮದುವೆನ ನೀವೇ ಮುರಿದ್ರಲ್ಲ.
ಈಗ ನಾವು ಮಾಡಿದ್ದು ಸರಿಯಾಗಿಯೇ ಇದೆ.
ಕ್ಷಮಿಸಿ ಮಹಾರಾಜರೇ, ನಾನು ನನ್ನ ಮಗ ನಯನೇಶ್ವರನ ಕಾಯಿಲೆಯನ್ನು ಮುಚ್ಚಿಡುವ ಸಲುವಾಗಿ ಸುಬ್ಬಾಶಾಸ್ತ್ರಿಗಳ ಮಾತನ್ನು ಕೇಳಬೇಕಾಯಿತು. ನಾನು ಗುರುಗಳ ತಂಗಿಯ ಕಡೆ ಏನು, ಅವರ ಮನೆ ಬಳಿ ಕೂಡ ತಲೆ ಹಾಕುವುದಿಲ್ಲ ಮಹಾರಾಜರೇ. ಹಿಂದೆ ವಿಜಯನಗರವನ್ನು ಬಿಟ್ಟು ಹೊರಟು ಹೋಗುತ್ತೇವೆ.
ಅದೇ ನಿಮಗೆ ಒಳಿತು. ನೀವು ಶಾಶ್ವತವಾಗಿ ವಿಜಯನಗರದಿಂದ ಹೊರಡಿ. ನೀವು ನಮ್ಮ ಗುರುಗಳ ಮನಸ್ಸನ್ನು ಮುರಿದಿದ್ದೀರಿ. ನೀವಿನ್ನು ಇಲ್ಲಿಂದ ಹೊರಡಿ, ಈ ಕ್ಷಣವೇ ಹೊರಡಿ.
ಆಗಲಿ ಮಹಾರಾಜರೇ. ನಡಿ ಮಗನೇ.
ಹಾಗೂ ನೀವು ಸುಬ್ಬಾ ಶಾಸ್ತ್ರಿಗಳು, ಮಹಾಮಂತ್ರಿಗಳೇ,
ಮಹಾರಾಜರೇ,
ಇವರನ್ನು ಬಂಧಿಸಿ ಹಾಗೂ 1 ವರ್ಷಗಳ ಕಾಲ ಕಠೋರ ಕಾರಾಗೃಹ ಶಿಕ್ಷೆಯಾಗಲಿ. ಕರೆದೊಯ್ಯಿರಿ ಇವರನ್ನು.
ನಿಮ್ಮ ಅಪ್ಪಣೆಯಂತಾಗಲಿ ಮಹಾರಾಜರೇ. ಸೈನಿಕರೇ, ಕರೆದುಕೊಂಡು ಹೋಗಿ.
ಮಹಾರಾಜರಿಗೆ ಜಯವಾಗಲಿ.
ಗುರುಗಳೇ, ನಿಮ್ಮ ದುಃಖಿತ ಮುಖವನ್ನು ನೋಡಿ ನಮಗೂ ದುಃಖವಾಗುತ್ತದೆ. ಅವರಿಗೀಗ ಶಿಕ್ಷೆ ನೀಡಿ ಆಗಿದೆ. ಈಗಲಾದರೂ ನೀವು ನಗಬಹುದಲ್ಲವೇ?
ಮಹಾರಾಜರೇ, ನಾವು ನಿಮ್ಮ ನಿರ್ಣಯದಿಂದ ಸಂತಸರಾಗಿದ್ದೇವೆ. ನಿಮಗೆ ಹೇಗೆ ಧನ್ಯವಾದ ಹೇಳಬೇಕೆಂದು ಯೋಚಿಸುತ್ತಿದ್ದೇವೆ.
ಧನ್ಯವಾದವನ್ನು ನಮಗಲ್ಲ, ಪಂಡಿತ ರಾಮಕೃಷ್ಣರಿಗೆ ಹೇಳಿ. ಅವರೇ ನಿಮ್ಮನ್ನು ಹಾಗೂ ನಿಮ್ಮ ತಂಗಿಯನ್ನು ಮೋಸದಿಂದ ಕಾಪಾಡಿರುವುದು.
ಪಂಡಿತ ರಾಮಕೃಷ್ಣರೇ, ನಾವು ನಿಮಗೆ ಆಭಾರಿಯಾಗಿದ್ದೇವೆ. ರಾಮಕೃಷ್ಣರೇ, ಇದನ್ನು ನಾವು ಹೇಗೆ ತೀರಿಸಬೇಕೆಂದು ಈಗ ಯೋಚಿಸುತ್ತಿದ್ದೇವೆ. ನೀನು ಈಗ ಮಾಡಿರುವುದು ಸರಿಯಲ್ಲ ಪಂಡಿತ ರಾಮಕೃಷ್ಣ. ಈಗ ನಾನು ಏನು ಮಾಡುತ್ತೇನೆಂದು ನೋಡುತ್ತಿರು.